ಮೋದಿ ಮನೆಗೆ ಜನ ನುಗ್ಗುವ ದಿನ ದೂರ ಇಲ್ವಾ? congress ನಾಯಕರ ಗಂಭೀರ ವಾಗ್ದಾಳಿ. siddu ಜನಪ್ರಿಯತೆ ಕುಗ್ಗಿಸಲು bjp ಹುನ್ನಾರ. ಪ್ರಧಾನಿ ಮೋದಿಯವರ ಮನೆಗೆ ಜನ ನುಗ್ಗುವ ದಿನ ದೂರ ಇಲ್ವಾ? ಸಿಎಂ siddaramaiah ಜನಪ್ರಿಯತೆ ಕುಗ್ಗಿಸಲು bjp ನಾಯಕರು ಹುನ್ನಾರ ನಡೆಸುತ್ತಿದ್ದಾರಾ? ಅಷ್ಟಕ್ಕೂ ಏನಿದು ಪ್ರಧಾನಿ ಮೋದಿಯವರ ವಿರುದ್ಧ ಕೈ ನಾಯಕರು ನಡೆಸಿರೋ ವಾಗ್ದಾಳಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೋದಿ ದೇಶದ ಜನಪ್ರಿಯ ಪ್ರಧಾನಿ ಅಂತೇಳಿ bjp ನಾಯಕರು ಹೇಳ್ತಾರೆ. ಆದ್ರೆ congress ಸೇರಿದಂತೆ ವಿರೋಧ ಪಕ್ಷಗಳು ಮಾತ್ರ ಮೋದಿ ಮಹಾನ್ ಸುಳ್ಳುಗಾರ, ಬಡವರ ವಿರೋಧಿ ಅಂತೇಳಿ ಆರೋಪ ಮಾಡ್ತಿವೆ. ಅಷ್ಟೇ ಅಲ್ಲ, ವಿಪಕ್ಷಗಳನ್ನು ಹಣಿಯೋದಕ್ಕೆ ಕೇಂದ್ರ bjp ನಾಯಕರು IT, ED ಮತ್ತು ಸಿಬಿಐನಂಥ ತನಿಖಾ ಸಂಸ್ಥೆಗಳನ್ನು ಬಳಸಿಕೊಳ್ತಾ ಇದ್ದಾರೆ ಅನ್ನೋ ಗಂಭೀರ ಆರೋಪಗಳು ಇವೆ. ಈ ನಡುವೆ ಕರ್ನಾಟಕದಲ್ಲಿ ಸಿಎಂ siddaramaiah ನವರನ್ನ ಹಣಿಯೋದಕ್ಕಾಗಿಯೇ ಮೂಡ ಪ್ರಕರಣದಲ್ಲಿ siddaramaiah ನವರ ನೇರ ಆರೋಪ ಇಲ್ಲದಿದ್ದರೂ ಅವರ ವಿರುದ್ಧ ಗಂಭೀರ ಆರೋಪ ಹೊರಿಸಲಾಗುತ್ತಿದೆ ಅಂತೇಳಿ ಸಚಿವ santosh lad ಕಿಡಿಕಾರಿದ್ದಾರೆ. 136 ಶಾಸಕರನ್ನು ಹೊಂದಿರೋ ಸದೃಢ ಸರ್ಕಾರವನ್ನ ಬೀಳಿಸಬೇಕು ಅಂತೇಳಿ bjp ನಾಯಕರು ಸಾಕಷ್ಟು ಪ್ರಯತ್ನಿಸಿದ್ರು. ಇದಕ್ಕಾಗಿ ಶಾಸಕರ ಖರೀದಿಗೂ ಮುಂದಾಗಿದ್ರು. ಆದ್ರೆ ಅದ್ಯಾವುದು ಕೈಗೂಡ್ಲಿಲ್ಲ. ಇದರ ಭಾಗವಾಗಿ ರಾಜ್ಯಪಾಲರ ಮೂಲಕ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿಸಿರೋದು ಅಂತೇಳಿ ಸಚಿವ santosh lad ಆರೋಪಿಸಿದ್ದಾರೆ. ಹಾಗಾದ್ರೆ bjpಯ ನಾಯಕರ ವಿರುದ್ಧ ಅನೇಕ ಆರೋಪಗಳೇ ಇಲ್ವೇ? ರಾಜ್ಯಪಾಲರು ಕಾನೂನು ಪಾಲನೆ ಮಾಡಿದ್ರೆ bjp ನಾಯಕರ ಪ್ರಕರಣಗಳಲ್ಲಿ ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಲ್ಲ ಅಂತೇಳಿ ಪ್ರಶ್ನಿಸಿದ್ದಾರೆ. ಇನ್ನ ಮೂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳು ಯಾಕೆ ರಾಜೀನಾಮೆ ನೀಡಬೇಕು? ರಫೇಲ್ ಡೀಲ್, ಎಲೆಕ್ಟ್ರೋ ಬಾಂಡ್ ವಿಚಾರದಲ್ಲಿ ಪ್ರಧಾನಮಂತ್ರಿ ರಾಜೀನಾಮೆ ಕೊಡಬೇಕು. ಇಲ್ಲಿ 8,500 ಕೋಟಿ ರೂಪಾಯಿ ಹಗರಣ ಆಗಿದೆ. ಹೀಗಾಗಿ ಪ್ರಧಾನಿಗಳು ಯಾಕೆ ರಾಜೀನಾಮೆ ಕೊಡಬಾರದು? ಇಷ್ಟೆಲ್ಲ ಮಾತನಾಡುವ ಪ್ರಹ್ಲಾದ್ ಜೋಶಿ ಅವರು ತಮ್ಮ ಪ್ರಧಾನಿಗಳಿಗೆ ಒಂದು ಸುದ್ದಿಗೋಷ್ಠಿ ನಡೆಸಲು ಹೇಳಿ, ಆಗ ನಿಮ್ಮ ಮೋದಿ ಅವರು ಎಷ್ಟು ಬುದ್ಧಿವಂತರು ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ ಅಂತೇಳಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಆರೋಪಗಳಿಗೆ ಸಚಿವ santosh lad ಟಾಂಗ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ರೋಣ congress ಶಾಸಕ ಜಿಎಸ್ ಪಾಟೀಲ್ ಪ್ರಧಾನಿ narendra modi ಅವರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ಗದಗ ಜಿಲ್ಲೆಯ ಗಜೇಂದ್ರಗಢದಲ್ಲಿ ನಡೆದ ಅಹಿಂದ ಸಮಾವೇಶದಲ್ಲಿ ಮಾತನಾಡಿರುವ ಅವರು, ಪ್ರಧಾನಿ narendra modi ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯ congress ಸರ್ಕಾರದ ವಿರುದ್ಧ ಹುನ್ನಾರ ಮಾಡುತ್ತಿದ್ದಾರೆ. ಅವರು ಮೊದಲಿನಿಂದಲೂ ಇದೇ ರೀತಿ ಮಾಡುತ್ತಾ ಬಂದಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಬಾಂಗ್ಲಾದಂತೆ ಭಾರತದಲ್ಲೂ ಪ್ರಧಾನಿ ಮೋದಿ ಅವರ ಮನೆಗೆ ಜನ ನುಗ್ಗುವ ದಿನ ದೂರ ಇಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ನಾವೆಲ್ಲರೂ ಒಂದಾಗಬೇಕು, ಗಟ್ಟಿಯಾಗಬೇಕು, ಧ್ವನಿ ಗಟ್ಟಿಗೊಳಿಸಬೇಕು, ನಮ್ಮ ಹೋರಾಟ ಮುಂದುವರಿಸಬೇಕು. siddaramaiah congress ವಿರುದ್ಧ bjp ಹುನ್ನಾರ ಮಾಡಿದೆ. siddaramaiah ನವರಿಗೆ ಈ ಸ್ಥಿತಿ ಬರಲು ಅಮಿತ್ ಶಾ ಕಾರಣ ಅಂತೇಳಿ ಆರೋಪಿಸಿದ್ದಾರೆ. ಇಷ್ಟಕ್ಕೆ ನಿಲ್ಲದ ಶಾಸಕ ಜಿಎಸ್ ಪಾಟೀಲ್, bjpಯವರು ರಾಜಕೀಯ ಜೀವನದ ಉದ್ದಕ್ಕೂ ಅಂತದ್ದನ್ನೇ ಮಾಡಿಕೊಂಡು ಬಂದವರು. ಅಂತವರ ಕೈಗೆ ನಾವು ದೇಶ ಕೊಟ್ಟಿದ್ದೇವೆ. ಈ ದೇಶ ಯಾವ ರೀತಿ ಮುನ್ನಡೆಯಬೇಕು ಎಂಬ ಬಗ್ಗೆ ನಾವು ಯೋಚಿಸಬೇಕು. ಬಾಂಗ್ಲಾದೇಶದಲ್ಲಿ ಜನ ಪ್ರಧಾನಿ ಮನೆಗೆ ಹೊಕ್ಕಂತೆ ಈ ದೇಶದಲ್ಲಿಯೂ ನುಗ್ಗುವ ದಿನ ಬಹಳ ದೂರ ಇಲ್ಲ. ಅದಕ್ಕೆ ಹೇಳುತ್ತಿದ್ದೇನೆ, ನಾವೆಲ್ಲ ಒಂದಾಗಬೇಕು, ಗಟ್ಟಿಯಾಗಬೇಕು, ನಮ್ಮ ಧ್ವನಿ ಗಟ್ಟಿಗೊಳಿಸಬೇಕು, ನಮ್ಮ ಹೋರಾಟ ಮುಂದುವರಿಯಬೇಕು ಅಂತೇಳಿ ಜಿಎಸ್ ಪಾಟೀಲ್ ಹೇಳಿದ್ದಾರೆ. congress ಶಾಸಕರ ಈ ಹೇಳಿಕೆಗೆ bjp ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. congress ನಾಯಕರ ಹಾಗೂ ಶಾಸಕರ ಬುದ್ಧಿಯೇ ಅಷ್ಟೇ ಅಂತೇಳಿ ವಿಜಯಪುರ bjp ಸಂಸದ ರಮೇಶ್ ಜಿಗಜಿಣಗಿ ತಿರುಗೇಟನ್ನು ನೀಡಿದ್ದಾರೆ.
ಹಾಗಾದ್ರೆ ಸಚಿವ santosh lad ಮತ್ತು congress ಶಾಸಕ GS Patil ಅವರ ಈ ಹೇಳಿಕೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನು ಮಿಸ್ ಮಾಡದೆ ನೋಡಬೇಕು ಅಂದರೆ hello kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.